ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗುಣಿತಾಕ್ಷರಗಳು ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು. ವ್ಯಂಜನಾಕ್ಷರಗಳು ಅಂದರೆ ಕ ಇಂದ ಳವರೆಗಿನ ಅಕ್ಷರಗಳು ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳು. ಆ ವ್ಯಂಜನಾಕ್ಷರಗಳಲ್ಲಿ ಕ ಮೊದಲನೇ ಅಕ್ಷರ ಆದ್ದರಿಂದ ಅವುಗಳಿಗೆ ಕಾಗುಣಿತವೆಂತಲೂ ಕರೆಯುತ್ತಾರೆ. ಹಾಗೆ ಬಳ್ಳಿಗಳೆಂದು ಕೂಡ ಕರೆಯುವ ರೂಢಿ ಇದೆ. ಒಂದು ವ್ಯಂಜನಾಕ್ಷರಕ್ಕೆ ಹದಿಮೂರು ಸ್ವರಗಳು ಮತ್ತು ಎರಡು ಯೋಗವಾಹಗಳು ಸೇರಿ ಗುಣಿತಾಕ್ಷರಗಳಾಗುತ್ತವೆ. ಹೀಗೆ ಗುಣಿತಾಕ್ಷರವನ್ನು ನಾವು ಬರೆಯುವಾಗ ಪ್ರತಿ ಸ್ವರಕ್ಕೂ ಒಂದೊಂದು ಸಂಕೇತವಿದೆ. ಆ ಸಂಕೇತಗಳನ್ನು ಬಳಸಿಕೊಂಡು ನಾವು ಗುಣಿತಾಕ್ಷರಗಳನ್ನು ಬರೆಯುವುದು ಮತ್ತು ಓದುವುದು ಹೇಗೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಗುಣಿತಾಕ್ಷರಗಳು ಅಂದರೆ ಸ್ವರಾಕ್ಷರಗಳ ಸಂಕೇತಗಳು ತಲಕಟ್ಟು, ಇಳಿ ಅಥವಾ ತಲಕಟ್ಟಿನ ದೀರ್ಘ ಎಂದು ಕರೆಯುತ್ತಾರೆ. ಗುಡಿಸಿ, ಗುಡಿಸಿನ ದೀರ್ಘ, ಕೊಂಬು, ಕೊಂಬಿನ ದೀರ್ಘ, ರುವತ್ತು, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ, ಒಂದು ಸೊನ್ನೆ, ಎರಡು ಸೊನ್ನೆ. ಅವುಗಳನ್ನು ವ್ಯಂಜನಾಕ್ಷರಕ್ಕೆ ಸೇರಿಸಿ ಹೇಳುವ ರೂಢಿ ಇದೆ. ಮೊದಲನೇದಾಗಿ ಕ ಅಕ್ಷರ. ಕ ತಲಕಟ್ಟು ಕ, ಕ ತಲಕಟ್ಟಿನ ದೀರ್ಘ ಕಾ, ಕ ಗುಡಿಸಿ ಕಿ, ಕ ಗುಡಿಸಿನ ದೀರ್ಘ ಕಿ, ಕ ಕೊಂಬು ಕು, ಕ ಕೊಂಬಿನ ದೀರ್ಘ ಕೂ, ಕ ರುವತ್ತು ಕೃ, ಕ ಏತ್ವ ಕೆ, ಕ ಏತ್ವನ್ ದೀರ್ಘ ಕೆ, ಕ ಐತ್ವ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕ ಔತ್ವ ಕೌ, ಕ ಒಂದು ಸೊನ್ನೆ ಕಂ, ಕ ಎರಡು ಸೊನ್ನೆ ಕಹ. ಹೀಗೆ ಎಲ್ಲ ಕ ಇಂದ ಳವರೆಗಿನ ಎಲ್ಲ ವ್ಯಂಜನಗಳಿಗೂ ಈ ಸ್ವರಗಳ ಸಂಕೇತಗಳನ್ನು ಜೋಡಿಸಿ ಹೇಳುವಂಥ ರೂಢಿ ಇದೆ. ಹಾಗೆ ಇವುಗಳನ್ನು ಬಳ್ಳಿಗಳು ಎಂದು ಕರೆಯುತ್ತಾರೆ. ಈ ಗುಣಿತಾಕ್ಷರಗಳನ್ನು ಓದು ಓದುವುದು ಮತ್ತು ಬರೆಯುವುದನ್ನು ಕಲಿತುಕೊಂಡರೆ ಕಾಗುಣಿತ ದೋಷವಿಲ್ಲದೆ ಪಾಠ ಓದಲು ಬರೆಯಲು ಬರಿ ಬರುತ್ತದೆ. ಆದ್ದರಿಂದ ಇವುಗಳು ಬಹಳ ಸುಲಭವಾಗಿ ನಾವು ಇವುಗಳನ್ನು ಒಂದು ಅಕ್ಷರ ಕಲಿತರೆ ಸಾಕು, ಎಲ್ಲ ಅಕ್ಷರಗಳನ್ನು ಇದೇ ರೀತಿಯಾಗಿ ಬರೆಯಬಹುದು.
ಈಗ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಯುಕ್ತಾಕ್ಷರ ಅಥವಾ ದ್ವಿತ್ವಾಕ್ಷರ ಅಥವಾ ಒತ್ತಕ್ಷರ ಎಂತಲೂ ಕರೆಯಲಾಗುತ್ತದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳನ್ನು ಕಾಣುತ್ತೇವೆ. ಒಂದನೆಯದು ಸಜಾತಿಯ ಸಂಯುಕ್ತಾಕ್ಷರ, ಎರಡು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಸಂಯುಕ್ತಾಕ್ಷರ ತಿಳ್ಕೊಳ್ಳೋಣ. ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಅಂದರೆ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬಂದರೆ ಅದನ್ನು ಸಜಾತಿಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಅಪ್ಪ, ಇಲ್ಲಿ ಪ ಇದು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಕರಿತೀವಿ. ಅದನ್ನು ಬಿಡಿಸಿದಾಗ ಪ ಪ್ಲಸ್ ಪ ಪ್ಲಸ್ ಅ ಇದು ಪ, ಅಂದರೆ ಅಪ್ಪ, ಇದು ಸಜಾತಿಯ ಸಂಯುಕ್ತಾಕ್ಷರ. ಹಾಗೆ ಅಕ್ಕ, ಕ ಪ್ಲಸ್ ಕ ಪ್ಲಸ್ ಅ ಸೇರಿ ಖ ಅಂದರೆ ಅಕ್ಕ. ಇನ್ನು ಅಜ್ಜ, ಜ ಎನ್ನುವುದು ಸಂಯುಕ್ತಾಕ್ಷರ. ಜ ಪ್ಲಸ್ ಜ ಪ್ಲಸ್ ಅ ಸೇರಿ ಜ ಆಗಿದೆ. ಹಾಗೆ ಹತ್ತಿ, ತ ಪ್ಲಸ್ ತ ಪ್ಲಸ್ ಇ ಇಲ್ಲಿ ತಿ, ಹತ್ತಿ ಇಲ್ಲಿ ತಿ ಒತ್ತಕ್ಷರ. ಹೀಗೆ ಸಜಾತಿಯ ಸಂಯುಕ್ತಾಕ್ಷರಗಳು. ಹಾಗೆ ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಉದಾಹರಣೆಗೆ ಶಕ್ತಿ, ಕ್ತಿ ಅಂದರೆ ಇಲ್ಲಿ ಕ ಕ ತ ಒತ್ತು ಬಂದಿದೆ. ಕ ಪ್ಲಸ್ ತ ಪ್ಲಸ್ ಇ ಇದು ಕ್ತಿ. ಕ್ತಿ ಎನ್ನುವುದು ವಿಜಾತಿಯ ಸಂಯುಕ್ತಾಕ್ಷರ. ಇನ್ನು ಉಷ್ಣ, ಷ್ಣ ಅನ್ನುವುದು ವಿಜಾತಿ ಸಂಯುಕ್ತಾಕ್ಷರ. ಶ ಪ್ಲಸ್ ನ ಪ್ಲಸ್ ಅ ಸೇರಿ ಷ್ಣ ಆಗಿದೆ. ಇನ್ನು ಅಸ್ತ್ರ, ಸ್ತ್ರ ಅನ್ನುವುದು ವಿಜಾತಿ ಸಂಯುಕ್ತಾಕ್ಷರ. ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಅ ಸ್ತ್ರ, ಅಸ್ತ್ರ. ಹೀಗೆ ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಗುರುತಿಸಬಹುದು.